ಪ್ರಿಯ ವೀಕ್ಷಕ ಬಾಂಧವರೇ, ನಾನೀಗ ಬಂದಿರುವುದು ಒಂದು ವಿಶೇಷವಾದ ಸ್ಥಳ, ಬೃಹತ್ ಆಕಾರದ ಒಂದು ಮಾರ್ಕೆಟಿಗೆ ಬಂದಿರ್ತೇವೆ. ಇದು ಇಲ್ಲಿ ಮಾರ್ಕೆಟ್ ಅಂದರೆ ಒಂದೊಂದು ಅಂಗಡಿಗಳೇ ವಿಶೇಷವಾದಂಥ ಇಲ್ಲಿ ಇರ್ತವೆ. ಮಸಾಲೆ ಅಂಗಡಿಗಳಂದರೆ ಕೇವಲ ಮಸಾಲೆನೇ ಸಿಗುತ್ತದೆ ಮತ್ತು ಕುಂಕುಮ, ಭಂಡಾರ, ಪೂಜಾ ಸಾಮಾನುಗಳು ಸಿಗುವಂಥ ಸ್ಥಳಕ್ಕೆ ನಾವು ಬಂದಿರ್ತೇವೆ. ಕುಂಕುಮ, ಭಂಡಾರ ಮತ್ತು ಪೂಜಾ ಕರ್ಪೂರ, ಇನ್ನೂ ಅನೇಕ ಪೂಜಾ ಸಾಮಗ್ರಿಗಳು ಇಲ್ಲಿ ಸಿಗುತ್ತವೆ. ಇಲ್ಲಿ ಬಂದಿರ್ತೇವೆ. ಈಗ ನೋಡಿದಾಗ ಈ ಒಂದು ಮಾರ್ಕೆಟ್ ತುಂಬ ಆಕರ್ಷಕವಾಗಿದೆ. ಇಲ್ಲಿ ಬೃಹತ್ ಆಕಾರದ ದೊಡ್ಡ ದೊಡ್ಡ ಅಂಗಡಿಗಳು, ಮಸಾಲೆ ಅಂಗಡಿಗಳು, ಕಿರಾಣ ಬಜಾರದಂಥ ಕಿರಾಣ ಅಂಗಡಿಗಳು, ಮನೆಗೆ ಬೇಕಾಗುವಂಥ ಆಹಾರ ಪದಾರ್ಥಗಳು, ಪ್ರತಿಯೊಂದು ಆಹಾರ ಪದಾರ್ಥಗಳು ಸಿಗುವ ಒಂದು ವ್ಯವಸ್ಥೆಯ ಅಂಗಡಿಗಳು ಮತ್ತು ಇಲ್ಲಿ ಬಟ್ಟೆ ಅಂಗಡಿಗಳು ಮತ್ತು ಫುಟ್ವೇರ್ ಅಂಗಡಿಗಳು ಇಲ್ಲಿ ಕಾಣಸಿಗುತ್ತವೆ. ಒಂದೇ ಸ್ಥಳದಲ್ಲಿ ಒಂದು ನೂರಾರು ಕಿರಾಣಿ ಅಂಗಡಿಗಳು ಸಿಗುವ ಸ್ಥಾ ಸ್ಥಳ ಅಂದರೆ ಇದು ವಿಶೇಷವಾದಂಥದ್ದು. ಈ ಒಂದು ಮಾರ್ಕೆಟ್ ತಮಗೆ ನೋಡಿರ್ಬೋದು. ಇದು ನಮ್ಮ ಹತ್ತಿರ ಬರುವ ವಿಜಯಪುರ ಜಿಲ್ಲೆಯ ಒಂದು ಜಿಲ್ಲಾ ಸ್ಥಳವಾದ್ದರಿಂದ ಇದು ಬೃಹತ್ ಆಕಾರದ ಅಂಗಡಿಗಳು ಇಲ್ಲಿ ನಮಗೆ ಕಾಣಸಿಗುತ್ತವೆ. ಇದಕ್ಕೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಮಾರ್ಕೆಟ್ ಅಂತ ಹೇಳಿ ಈ ಒಂದು ಮಾರ್ಕೆಟ್ಗೆ ಹೆಸರು ಇದೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಮಾರ್ಕೆಟ್ಗೆ ಒಂದು ದೊಡ್ಡ ಇತಿಹಾಸವೇ ಇದೆ. ಅಂದರೆ ಈಗ ನಲವತ್ತು ವರ್ಷಗಳ ಹಿಂದೆ ಈ ಮಾರ್ಕೆಟ್, ಲಾಲ್ ಬಹದ್ದೂರ್ ಶಾಸ್ತ್ರಿ ಮಾರ್ಕೆಟ್ ಬೆಂಕಿ ಅನಾಹುತಕ್ಕೆ ಆಹುತಿಯಾಗಿತ್ತಂತೆ. ಆಗಿನ ಮುಖ್ಯಮಂತ್ರಿಗಳು, ನಮ್ಮ ಕರ್ನಾಟಕದ ಭವ್ಯ ಕರ್ನಾಟಕದ ಮುಖ್ಯಮಂತ್ರಿಗಳಾಗಿದ್ದ ಸನ್ಮಾನ್ಯ ರಾಮಕೃಷ್ಣ ಹೆಗಡೆಯವರು ಆಗ ಒಂದು ಆ ಒಂದು ಅನಾಹುತ, ಬೆಂಕಿ ಅನಾಹುತವಾದಾಗ ಹೆಲಿಕಾಪ್ಟರ್ ತೆಗೆದುಕೊಂಡು ತಕ್ಷಣ ಬಂದು ವೀಕ್ಷಣೆ ಮಾಡಿ ಅದಕ್ಕೆ ಈ ಒಂದು ಬಿಜಾಪುರ ಜಿಲ್ಲೆಯ ನಗರಸಭೆಗೆ ಈ ಮಾರ್ಕೆಟನ್ನು ಬೇಗನೆ ಮತ್ತು ಮರುಸ್ಥಾಪನೆ ಮಾಡಬೇಕೆಂದು ಸಾಕಷ್ಟು ಅನುದಾನ ನೀಡಿ ಈ ಒಂದು ಮಾರ್ಕೆಟನ್ನು ವಿಶೇಷವಾದ ಕಟ್ಟಡಗಳಿಂದ ಕಟ್ಟಿರುತ್ತಾರೆ. ಇದು ಬೃಹತ್, ಇಲ್ಲಿ ಸಾವಿರಾರು ಅಂಗಡಿಗಳು ಇಲ್ಲಿ ನಮಗೆ ಕಾಣಸಿಗುತ್ತವೆ. ಅಂದರೆ ಒಂದೇ ಸ್ಥಳದಲ್ಲಿ ನೂರಾರು ಅಂಗಡಿಗಳು, ಕಿರಾಣ ಮನೆಗೆ ಬೇಕಾದಂಥ ವಸ್ತುಗಳು ನಮಗೆ ಕಾಣಸಿಗುತ್ತವೆ. ಅಂದರೆ ಇಲ್ಲಿ ಕಾಳು ಕಡಿ, ಬೆಲ್ಲ, ಸಕ್ಕರೆ, ಎಣ್ಣೆ, ಉಪ್ಪು ಎಲ್ಲವೂ ಇಲ್ಲಿ ಒಂದೇ ಸ್ಥಳದಲ್ಲಿ ನೂರಾರು ಅಂಗಡಿಗಳ ಮೂಲಕ ನಮಗೆ ದೊರೆಯುತ್ತದೆ. ಇಲ್ಲಿಯ ಒಂದು ಗ್ರಾಹಕರಿಗೆ ಉತ್ತಮ ಒಂದು ವ್ಯವಸ್ಥೆ ಇದೆ ಅನ್ನಬಹುದು.
ಹಾಂ,
ಇದು ಎಷ್ಟನೇ ನಂಬರ್ ಅಂಗಡಿ ಅದ?
ಇದು ಶಾಪ್ ನಂಬರ್ ಫೋರ್ಟಿ ರೀ.
ಫೋರ್ಟಿ.
ಹಾಂ ರೀ.
ಇವೆಲ್ಲ ಫೋರ್ಟಿ ಫೋರ್ಟಿ ತನಕ ಇವೆಲ್ಲ ಮೊಬೈಲ್ ಅಂಗಡಿ.
ಇದು ಸೀರಿಯಲ್ ನಂಬರ್ ನಿಂತ ಐತ್ರಿ, ಫೋರ್ಟಿ ಥರ್ಟಿ ನೈನ್ ಫೋರ್ಟಿ.
ಇಲ್ಲೇ ಸಾಧಾರಣ ಎಷ್ಟು ಅಂಗಡಿ ಅದಾವ್ರಿ ಮೊಬೈಲ್ ಅಂಗಡಿಯಲ್ಲಿ?
ಇದು ಮೊಬೈಲ್ ಅಂಗಡಿ ಬೇಕು, ಎರಡೂವರೆ ನೂರ ಮೊಬೈಲ್ ಅಂಗಡಿ ಅದಾವ ರೀ.
ಇಲ್ಲೇ
ಟೋಟಲ್ ಅಂಗಡಿ ಬೇಕಂದ್ರೆ ನಿಮಗೆ ಎಂಟುನೂರು ಅಂಗಡಿ ಸಿಗ್ತಾವ್ರಿ ಸರ್.
ಅದು ಬೇರೆ ಬೇರೆ ಕಡೆ ಅದ.
ಬೇರೆ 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 ಎರಡು ನೂರು ಅಂಗಡಿ ಅದಾವ.
ಇಲ್ಲೇ ನಿಮ್ಮಲ್ಲಿ ಎರಡು ನೂರು ಅಂಗಡಿ. ಯಾವ್ದೋ ಲಾಲ್ ಬಹದ್ದೂರ್ ಶಾಸ್ತ್ರಿ ಮಾರ್ಕೆಟ್ ಮ್ಯಾಲೆ ಮ್ಯಾಲೆ.
ಎಲ್ ಬಿ ಎಸ್ ಮಾರ್ಕೆಟ್. ಹಾಂ ಹಾಂ
ಈಗ ಆರ್ ಸಿ ಮೊಬೈಲ್ ಬಿಜಾಪುರ.
ಹಾಂ
ಈಗ ನಾವು ಟ್ರೈಫಾಡ್ ಸ್ವಲ್ಪ ತೊಗೊಂಡಿದ್ರಿ. ಇದು ಈ ಟ್ರೈಫಾಡ ಇದು ಇಪ್ಪತ್ತೆರಡು ನೂರು ರೂಪಾಯಿ ಹೊರಟೇವು ತೊಗೊಂಡಿದ್ದೆವು.
ಹಾಂ ರೀ ಹಾಂ ರೀ.
ಟ್ರೈಫಾಡ್ ಅದ, ಇದ್ರದ್ದು ಮಾಹಿತಿ ಏನು ಹೇಳ್ತೀರಿ ನಮಗೆ?
ಮಾಹಿತಿ ಏನಂದ್ರೆ ಇದು ಫ್ರೇ ಫೇಸ್ ಟ್ರ್ಯಾಕಿಂಗ್ ಮಾಡ್ತೈತ್ರಿ ಸರ್. ಇದು ನೀವು ಹೆಂಗೆ ಹೊಳ್ತೀರಿ ಹಂಗೆ ಇದು ರೊಟೇಟ್ ಆಗತ್ತೆ ರೀ.
ಇದು ಯಾವ್ದೋ ರೀಲ್ಸ್ ಮಾಡೋಕ್ಕದ, ಶಾರ್ಟ್ಸ್ ರೀಲ್ಸ್, ಸೆಲ್ಫಿ ಸ್ಟ್ಯಾಂಡು ಆಗ್ತದೆ.
ರೀಲ್ಸ್ ಮಾಡಾಕ್ನು ಬರ್ತೈತ್ರಿ, ಮತ್ತು ಸೆಲ್ಫಿ ಸ್ಟ್ಯಾಂಡ್ನು ಆಗತ್ತೆ ರೀ. ಹಾಂ ರೀ, ಇಷ್ಟು ಸೆಲ್ಫಿ ಸ್ಟ್ಯಾಂಡ್ ಆಗ್ತೈತಿ.
ಹಾಂ ಹಾಂ
ಬ್ಲಾಗಿಂಗ್ನು ಮಾಡಕ್ಕೆ ಬರ್ತೈತ್ರಿ ಸರ್.
ವ್ಲಾಗಿಂಗ್.
ಹಾಂ, ಎಲ್ಲ ಇದ್ರಾಗ ರಿಮೋಟ್ನು ಕೊಟ್ಟಾನ್ರಿ.
ಹಾಂ ಹಾಂ ರಿಮೋಟ್.
ರಿಮೋಟ್ ರಿಮೋಟ್ನು ಯೂಸ್ ಮಾಡಕ್ಕೆ ಬರ್ತೈತ್ರಿ. Direct wifi to wifi connected ಮಾಡಿ ಯೂಸ್ ಮಾಡಕ್ಕೂ ಬರುತ್ತೆ.
ಹಾಂ ಹಾಂ
Shop number forty R C mobile. ಏನಾರು ಬೇಕಂದ್ರೆ ಆಕ್ಸೆಸರೀಸ್ ಇರಲಿ, ಡಿಸ್ಪ್ಲೇ ಇರಲಿ, ಏನಾರ ರಿಪೇರಿ ಇರಲಿ, ಏನಾರ ಇರಲಿ, ಆರ್ ಸಿ ಮೊಬೈಲ್ಗೆ ವಿಸಿಟ್ ಮಾಡಿರಿ.
ಹಾಂ ರಿಪೇರೀಸ್. ಹಾಂ ಹಾಂ ಹಾಂ
ಒಂದ್ಸಲ ವಿಸಿಟ್ ಮಾಡಿ ನೋಡ್ರಿ ಹೆಂಗೈತಿ ಪ್ರಾಡಕ್ಟ್, ಹೆಂಗಿಲ್ಲ, ಡಿಸ್ಪ್ಲೇನು ಹೆಂಗೆ ಹಾಕ್ತೀವಿ ಹೆಂಗಿಲ್ಲ.
ಹಾಂ
ನಮ್ಮ ಪೇಜ್ ಐತಿ ಆರ್ ಸಿ ಮೊಬೈಲ್, ಅದಕ್ಕೆ ಫಾಲೋನು ಮಾಡಿರಿ.
ಹಾಂ
ಆರ್ ಸಿ ಮೊಬೈಲ್ ಬಿಜಾಪುರ. ನೀವು ಮಾರ್ಕೆಟ್ ಚಲೋ ಐತ್ರಿ ಸರ್, ಎಲ್ಲ ರೀಸನೇಬಲ್ ರೇಟ್ದಾಗ ಸಿಗತ್ತೆ. ಎಲ್ಲ ಮಾರ್ಕೆಟ್ ಎಲ್ಲ ಅಂಗಡಿದಾಗ ರೀ.
ಹಾಂ ಹಾಂ ಎಲ್ಲ ಅಂಗಡಿಗಿಲ್ಲ, ಎಲ್ಲ ಅಂಗಡಿಯಾಗ reasonable Reasonable rate ಎಲ್ಲ ಇಲ್ಲ.
ಎಲ್ಲ ನಮ್ದು ಹಾಂ reasonable rate. ಯಾ ನಂದು ಒಂದೇ ಅಂಗಡಿ ಅಂತ ಹೇಳತ್ತಿಲ್ಲ, ಎಲ್ಲ ಅಂಗಡಿಯಾಗ ರೀಸನೇಬಲ್ ರೇಟ್ ಸಿಗತ್ತೆ.
ಎಲ್ಲಿ ಈಗ ಎರಡು ಸಾಧಾರಣ ಎಷ್ಟು ಅಂಗಡಿ mobile ಅಂಗಡಿ ಇಲ್ಲಿ?
ಎಲ್ ಬಿ ಎಸ್ ಮಾರ್ಕೆಟ್ ಎರಡೂವರೆ ನೂರು ಅಂಗಡಿ ಅದಾವ.
ಇಲ್ಲಿ ಎರಡೂವರೆ ನೂರು. ಇದು ಮೇಲೆ ಒಂದೇ ಮೇಲ್ಛಾವಣಿ ಒಳಗೆ ಮೊಬೈಲ್, ಬರೀ ಮೊಬೈಲ್ ಅಂಗಡಿನ.
ಹಾಂ, ಮೇಲ್ಗಡೆ ಹಾಂ ಹಾಂ
ಇಲ್ಲಿ ಹೋದ್ರೆ ಮೊಬೈಲ್ ಬಗ್ಗೆ ಎಲ್ಲ ಸಿಗ್ತೈತಿ ಇಲ್ಲಿ.
ಎಲ್ಲ ಸಿಗ್ತೈತ್ರಿ.
ಎಲ್ಲಿ ಬೇರೆ ಕಡೆ ಹೋಗೋದು ಜರೂರತ್ತೇ ಇಲ್ಲ.
ಏ ಜರೂರತ್ತೆ ಇಲ್ಲ, ಇಲ್ಲೇ ಸಿಗ್ತೈತ್ರಿ ನಿಮಗೆ.
ಹಾಂ ಬೆಸ್ಟ್. ಹಾಂ ಹಾಂ ಬೆಸ್ಟ್ ಕೊಡಿ. ತಮ್ಮ ಹೆಸರು?
Sunil Rajput.
Sunil Rajput.
ಹಾಂ, ಇವ್ರು R C mobile owner ರೀ.
Thank you thank you. R C mobile owner owner ತಮ್ಮ ಹೆಸರು sir please, your name?
ಹಾಂ, ಓನರ್. Sufiyan.
ಹಾಂ, ಸುಫಿಯಾ.
ಸುಫಿಯಾನ್.
ಹಾಂ ಸರ್.
ಹಾಂ, ಆರ್ ಸಿ ಮೊಬೈಲ್ ಓನರ್. ನಮ್ಮ ಪೇಜ್ ಐತ್ರಿ ಸರ್, ಆರ್ ಸಿ ಮೊಬೈಲ್ ಅಂತ. ಸೆವೆಂಟಿ ತೌಸಂಡ್ ಫಾಲೋವರ್ ಅದಾವ್ರಿ.
ನಿಮಗೆ?
ಹಾಂ, ಇನ್ಸ್ಟಾಗ್ರಾಮ್ದಾಗ.
ಓಹೋ, ನಿಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಐತೆ. Thank you thank you thank you. ಹಾಂ, thank you.
ಸರ್, ಮತ್ತೆ ವಿಸಿಟ್ ಮಾಡಿರಿ ಏನಾರು ಬೇಕಂದ್ರೆ.
ಓ, ಬರ್ತೀವಿ ಬರ್ತೀವಿ. ಇದನ್ನ ಖರೀದಿ ಮಾಡಿದ್ವಿ ತಗೊಳ್ತೀವಿ. ಎಲ್ಲ ಕಿಟ್ಗಳನ್ನು ತೆಗೆದುಕೊಂಡು ಈಗ ನಾವು ಮುಂದೆ ಹೋಗ್ತಾ ಇದ್ದೀವಿ. ಇಲ್ಲಿ ಸಾಕಷ್ಟು ಗ್ರಾಹಕರು ನಮಗೆ ಕಾಣಿಸ್ತಾ ಇದ್ದರು. ಇಲ್ಲಿ ನೆಲಮಹಡಿ ಮತ್ತು ಮೇಲ್ಮಹಡಿ ಅಂತಕ್ಕಂಥ ಈಗ ಕಾಣ್ತಾ ಇದೆಯಲ್ಲ, ಲಾಲ್ ಬಹದ್ದೂರ್ ಶಾಸ್ತ್ರಿ ಮಾರ್ಕೆಟ್ ಅಂತಕ್ಕಂಥದ್ದು ಒಂದು ಬೋರ್ಡ್ ಕಾಣ್ತಾ ಇದೆ. ಆ ಬೋರ್ಡ್ ಪಕ್ಕದಲ್ಲೇ ಸಾಕಷ್ಟು ಅಂಗಡಿಗಳು ಮತ್ತು ಅಲ್ಲಿ ಎಲ್ಲ ವ್ಯವಸ್ಥೆ ಇದೆ. ಹೆಂಗಂದರೆ ಆ ಕಡೆ ಕೆಳಗಡೆ ನಾವು ಹೋದಾಗ ಮಾರ್ಕೆಟ್, ತರಕಾರಿ ಮಾರ್ಕೆಟ್ ಸಿಗುತ್ತದೆ. ಒಂದೇ ಸ್ಥಳದಲ್ಲಿ ತರಕಾರಿಗಳನ್ನು ಕೊಳ್ಳಬಹುದು ಮತ್ತು ಇಲ್ಲಿ ಕೆಲ ಮನೆಗೆ ಬೇಕಾದಂಥ ಎಲ್ಲ ಎಣ್ಣೆ, ಉಪ್ಪು, ಕಾಳುಗಳನ್ನು ಕೂಡ ಇಲ್ಲಿ ಖರೀದಿಸಬಹುದಾದಂಥ ಒಂದು ಸ್ಥಳ. ಪ್ರಿಯ ವೀಕ್ಷಕ ಬಾಂಧವರೇ, ಇಂಥ ಒಂದು ವ್ಯವಸ್ಥೆ ನಮ್ಮ ಗುಮ್ಮಟ ನಗರಿ ವಿಜಯಪುರ ಜಿಲ್ಲೆಯಲ್ಲೇ ಇದೆ ಅನ್ನುವುದೇ ನಮಗೆ ಒಂದು ಹೆಮ್ಮೆಯ ವಿಷಯ. ಹೇಗೆಂದರೆ ಇಲ್ಲಿ ಬೃಹತ್ ಆಕಾರದ ಅಂಗಡಿಗಳು ಇವು ಮಾಲೀಕತ್ವ ಇಲ್ಲಿ ನಗರಸಭೆಯ ಒಂದು ವ್ಯವಸ್ಥೆಯ ಮೂಲಕ ಈ ಅಂಗಡಿಗಳನ್ನು ಸ್ಥಾಪಿಸಲಾಗಿದೆ. ನಗರಸಭೆಯ ವ್ಯವಸ್ಥೆಯಿಂದ ಈ ಅಂಗಡಿಗಳನ್ನು ಅಂಗಡಿಕಾರರಿಗೆ ಅಂಗಡಿಗಳನ್ನು ಸ್ಥಾಪಿಸಲು ಅವರು ಇದನ್ನು ಕೊಟ್ಟಿರ್ತಾರೆ. ಹಾಗೆ ಅಂಗಡಿಕಾರರು ಈ ಒಂದು ವ್ಯವಸ್ಥೆಯನ್ನು ಉಪಯೋಗಿಸಿಕೊಂಡು ತಾವು ಸಾಕಷ್ಟು ಗ್ರಾಹಕರಿಗೆ ಒಂದು ಯೋಗ್ಯ ದರದಲ್ಲಿ ಸಿಗುವಂತೆ ಅದನ್ನು ನಿರ್ಮಿಸಿದ್ದಾರೆ. ಅವರಿಗೂ ಧನ್ಯವಾದಗಳನ್ನು, ಅಂಗಡಿಕಾರರಿಗೆ ಧನ್ಯವಾದಗಳನ್ನು ಹೇಳುತ್ತೇವೆ. ಪ್ರಿಯ ವೀಕ್ಷಕ ಬಾಂಧವರೇ, ತಮಗೂ ಕೂಡ ಇಲ್ಲಿಯವರೆಗೆ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಧನ್ಯವಾದಗಳು.